ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತು ಬಂದು ನಾನು ತುಂಬ ಬೇಗ ಏಳ್ತಾ ಇದ್ದೀನಿ ಈ ವಾರದಿಂದ. ಯಾಕಂತಂದರೆ ಸ್ವಲ್ಪ ಅಭ್ಯಾಸ ಆಯಿತು, ಮಗನಿಗೆ ಎಕ್ಸಾಮ್ ಇದೆ ಅಂತ ಹೇಳಿ. ಇನ್ನು ನಾನು ಮಲ್ಕೊಂಡು ಅವನನ್ನು ಏಳಿಸಿ ಓದ್ಕೊ ಅಂತ ಹೇಳಿದ್ರೆ ಓದೋದಿಲ್ಲ. ಸೊ ಹಾಗಾಗಿ ಅವನನ್ನು ಏಳಿಸಿ ಅವನಿಗೆ ಬ್ರಷ್ ಎಲ್ಲ ಮಾಡೋಕ್ಕೆ ಕಳಿಸಿ, ಹಾಗೆ ಓದೋಕ್ಕೆ ಕಳಿಸಿ. ಇನ್ನು ಅವ್ರಿಗೆ ನಾನು 6 ಗಂಟೆಗೆ ಎದ್ರೂ ಕೂಡ ಬೇಗ ಕೆಲಸ ಆಗೋದಿಲ್ಲ. ಯಾಕಂತಂದರೆ ನೀರಿಗೆ ಕಿಚ್ಚಾಕೋದು, ಹಾಗೆ ಅವ್ರಿಗೆ ಹಾಲು ಕೊಡೋದು, ಅದು ಇದು ಅನ್ನೋಷ್ಟೊತ್ತಿಗೆ 7 ಗಂಟೆ ಆಗುತ್ತೆ. ಮತ್ತು ಟಿಫನ್ ರೆಡಿ ಮಾಡೋ ಅಷ್ಟೊತ್ತಿಗೆ ಟೈಮ್ ಅಂತೂ ಆಗೇ ಹೋಗುತ್ತೆ. ಹಾಗಾಗಿ ನಾನು ಜಾಸ್ತಿ ಅವನಿಗೆ ಇಂಡಿಪೆಂಡೆಂಟಾಗಿ ನೀನೇ ಓದ್ಕೊ ಅಂತ ಹೇಳಿ ಅವನನ್ನು, ಅಂದರೆ ಇರ್ತೀನಿ ನಾನಲ್ಲಿ, ಹಾಗೆ ಓದ್ಕೊ, ನನಗೆ ಕೇಳೋ ಥರ ಓದು ಅಂತ ಹೇಳಿ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಹೇಳ್ತಾ ಇರ್ತೀನಿ ಅವನಿಗೆ. ಇನ್ನು ಮಗಳಿದ್ರೆ ಅವನನ್ನು ಓದೋಕ್ಕೆ ಬಿಡೋಂಗಿಲ್ಲ. ಸೊ ಹಾಗಾಗಿ ನೀನು ಅವಳು ಹೇಳೋದ್ಕಿಂತ ಮುಂಚೆ ಎದ್ದು ನೀನು ಹೋಮ್ವರ್ಕ್ ಮಾಡ್ಕೊ ಅಂತ ಹೇಳ್ತಾ ಇರ್ತೀನಿ. ಒಬ್ರೊಬ್ರು ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ, ನಮ್ಮ ಲೈಫ್ ಇಷ್ಟೇ, ನಾವು ಇದನ್ನೇ ಮಾಡ್ಕೊಂಡಿರ್ಬೇಕಾ ಅಂತ ಹೇಳಿ ಹೆಣ್ಮಕ್ಳಿಗೆ ಇದನ್ನು ಡೈಲಿ ಮಾಡೋ ಕೆಲಸ ಮಾಡ್ತಾನೆ ಇದ್ರೆ ಅನ್ನೋದು ಅಂದ್ಕೊಳ್ಳೋದಂತೂ ಸಹಜನೇ, ತಲೆಗೆ ಬಂದೇ ಬರುತ್ತೆ. ಯಾಕಂತಂದರೆ ನಮ್ಮ ಲೈಫು ನಮ್ಗೆ ಹೇಗಿರುತ್ತೆ, ಸೊ ನಾವು ಅದನ್ನು ನಡ್ಸ್ಕೊಂಡು ಹೋಗಲೇಬೇಕು. ಯಾವತ್ತಿಗೂ ನಮ್ಮ ಲೈಫ್ ಇಷ್ಟೇನಾ, ನಾವು ಬೆಳಗ್ಗೆ ಎದ್ದು ಇಷ್ಟು ಕೆಲಸ ಮಾಡಿ ನಾವು ಹೀಗೆ ಮಾಡಿಕೊಂಡು ಹಾಗೆ ಮಾಡಿಕೊಂಡು ನಮ್ಮ ಲೈಫ್ ಇಷ್ಟೇ ಕಳೆದೋಯ್ತಾ ಅಂತ ಹೇಳಿ ನಮ್ಮ ಮನಸ್ಸಲ್ಲಿ ನಾವೇ ಅಂದ್ಕೊಂಡ್ಬಿಟ್ರೆ ಅದೇನಾಗ್ಬಿಡುತ್ತೆ ಅಂದರೆ ನಮಗೆ ಅದೊಂಥರ ಗಿಲ್ಟ್, ಅಂದರೆ ನಮಗೆ ಏನು ಮಾಡ್ತಾನೆ ಇಲ್ಲಲ್ಲ ನಮ್ಮ ಲೈಫಲ್ಲಿ ನಾವು ಅನ್ನೋ ಥರ ಒಂದು ಫೀಲಿಂಗ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮ ಲೈಫ್ ಇಷ್ಟೇನಾ ಅಂದ್ಕೊಳ್ಳೋದ್ಕಿಂತ ನಮ್ಮ ಲೈಫಲ್ಲಿ ನಮಗೇನು ಬರುತ್ತೆ ಅದನ್ನು ನಾವು ಖುಷಿ ಖುಷಿಯಿಂದ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಒಂದು ಅನುಭವ. ಯಾಕಂದರೆ ನನಗೂ ಫಸ್ಟ್ ಫಸ್ಟ್ ಹಾಗೆ ಆಗ್ತಾಯಿತ್ತು, ಇದನ್ನೇ ಮಾಡಬೇಕಾ, ಡೈಲಿ ಇದನ್ನೇ ಮಾಡಿ ಮಾಡಿ ಬೋರ್ ಆಗುತ್ತೆ, ಇಷ್ಟೇನಾ ನನ್ನ ಜೀವನ ಅನ್ನೋ ಥರ ಆಗ್ತಾಯಿತ್ತು. ಬಟ್ ಇವಾಗ ಏನಾಗುತ್ತೆ ಅಂತಂದರೆ ಮಕ್ಕಳ ಲೈಫ್ ಹೋಗ್ತಾ ಹೋಗ್ತಾ ಇನ್ನು ಮಕ್ಕಳು ದೊಡ್ಡವರಾಗ್ತಾರೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಅವ್ರ ಇದರಲ್ಲೇ ನಾವು ಖುಷಿ ಪಡಬೇಕು ಅನ್ನೋ ಒಂದು, ಮತ್ತು ಅವರನ್ನು ಖುಷಿ ಪಡಿಸೋದಲ್ದೇ ನಾವು ಅದರಲ್ಲೇ ಖುಷಿ ಪಡಬೇಕು ಅನ್ನೋ ಒಂದು ಇದು ಬಂದರೆ ಖಂಡಿತವಾಗ್ಲೂ ನಾವು ಖುಷಿ ಖುಷಿಯಿಂದನೇ ಇರ್ತೀವಿ ಅನ್ನೋ ಒಂದು ನನಗನ್ನಿಸ್ತಾ ಇರುತ್ತೆ. ಹಾಗೆ ನನ್ನ ಮಕ್ಕಳಿಗೆ ಡೈಲಿ ಈ ಥರ ಎದ್ದು ಎಕ್ಸಸೈಸ್ ಮಾಡೋಕ್ಕೆ ಹೇಳ್ತಾ ಇರ್ತೀನಿ, ಹಾಗೆ ಯೋಗ ಮಾಡೋಕ್ಕೆ ಮತ್ತು ಈ ಒಂದು ಎಕ್ಸಸೈಸ್ನ ಜಾಸ್ತಿ ಮಾಡಿಸ್ತಾ ಇದ್ದೀನಿ ಇಬ್ಬರಿಗೂ. ಇದು ಹಳೆ ಕಾಲದಲ್ಲೆಲ್ಲ ಕಿವಿ ಹಿಡ್ಕೊಂಡು ಮಕ್ಕಳಿಗೆ ಪನಿಷ್ಮೆಂಟ್ ಕೊಡ್ತಾ ಇದ್ರಲ್ಲ, ಸೊ ಅದು ಬಂದು ಮಕ್ಕಳಿಗೆ ತುಂಬಾ ಮೆದುಳು ಚುರುಕಾಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಮಕ್ಕಳಿಗೆ ಆ ಥರ ಒಂದು ಎಕ್ಸಸೈಸ್ನ ಮಾಡಿಸ್ತಾ ಇದ್ರು. ಅದು ಒಂದು ಪನಿಷ್ಮೆಂಟ್ ಥರ ಕೊಡ್ತಾ ಇದ್ರು. ಬಟ್ ಇವಾಗ ಇವಾಗ ಏನಾಗ್ತಾ ಇದೆ ಅಂದರೆ ಪೇರೆಂಟ್ಸು ನಮ್ಮ ಮಕ್ಕಳಿಗೆ ಪನಿಷ್ಮೆಂಟ್ ಕೊಡ್ತೀರಾ, ಹಾಗಾಗುತ್ತೆ, ಮಕ್ಕಳಿಗೆ ಕಾಲು ನೋವು ಅಂತ ಇದ್ದಾರೆ, ಕೈ ನೋವು ಅಂತ ಇದ್ದಾರೆ ಅನ್ನೋ ಒಂದು ಇದರಿಂದಾಗಿ ಸ್ಕೂಲಲ್ಲಿ ಏನಾಗ್ತಾ ಇದೆ ಅಂದರೆ ಆ ಥರ ಪನಿಷ್ಮೆಂಟ್ ಕೊಡೋದನ್ನೇ ನಿಲ್ಲಿಸಿದ್ದಾರೆ.
ಬಟ್ ಇತ್ತೀಚೆಗೆ ಇದನ್ನು ಜಾಸ್ತಿ ವೈರಲ್ ಮಾಡ್ತಿದ್ದಾರೆ. ಯಾಕಂತಂದರೆ ಇದು ಮಕ್ಕಳ ಬೆಳವಣಿಗೆ ಅಂದರೆ ಮೆಂಟಲಿ ಗ್ರೋತ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಎಕ್ಸಸೈಸ್. ಸೊ ಹಾಗಾಗಿ ನಾನು ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕ ಸೈಡ್ ಊಟ ಬಸಿ ಅಂತ ಹೇಳ್ತಾರೆ. ನಾನು ಇದನ್ನು ಒಂದ್ಸತಿ ಯಾವಾಗ ಅಂತಂದರೆ ಸ್ಕೂಲಲ್ಲೂ ಕೂಡ ನಂಗೆ ಇದನ್ನು ಮಾಡಿಸಿದ್ದಾರೆ. ಬಟ್ ಸ್ವಲ್ಪ ಇಶ್ಯೂ ಆಗಿತ್ತು, ದೊಡ್ಡ ಮಕ್ಕಳಿಗೆಲ್ಲ ನೀವು ಈ ಥರ ಮಾಡಿಸ್ತೀರಲ್ಲ ಅಂತ ಹೇಳಿ. ಅದರ ಒಂದು ಏನಿದೆ ಇರುತ್ತಲ್ಲ, ಅದು ನನಗೆ ಇವಾಗ ಅರ್ಥ ಆಗ್ತಿದೆ. ಏನಂತಂದರೆ ಇದನ್ನು ಮಾಡಿಸಿದ್ರೆ ಮೆಂಟಲಿ ಮಕ್ಕಳಿಗೆ ತುಂಬಾ ಇಂಪ್ರೂವ್ ಆಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾನಿವಾಗ ಮಕ್ಕಳಿಗೆ ಇದನ್ನು ಹೆಚ್ಚಾಗಿ ಡೈಲಿ ಮಾಡಿಸ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಇಡ್ಲಿ ಮಾಡಿದ್ದೆ. ಆ ಇಡ್ಲಿ ಮಾತ್ರ ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಯಾಕಂತಂದರೆ ನಾನು ಇದುವರೆಗೂ ಈ ಥರ ಇಡ್ಲಿ ಮಾಡೋಕ್ಕಾಗಿರಲೇ ಇಲ್ಲ. ಸ್ವಲ್ಪ ಉದ್ದು ಜಾಸ್ತಿ ಹಾಕು ಅಂತ ಹೇಳುವಾಗ ಉದ್ದಿನ ಸ್ಮೆಲ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ಈ ಸತಿ ಯಾವ ಒಂದು ಪ್ರಮಾಣದಲ್ಲಿ ಹಾಕಿದ್ದೆ ಅಂತ ಅಂದರೆ 3 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಉದ್ದಿನಬೇಳೆ, 1 ಹಿಡಿ ಅವಲಕ್ಕಿ, ಹಾಗೆ 1 ಸ್ಪೂನ್ ಮೆಂತೆ. ಅಂದರೆ 3 ಗ್ಲಾಸ್ ಅಕ್ಕಿ, 2 ಗ್ಲಾಸ್ ಉದ್ದಿನಬೇಳೆ ಮತ್ತು 1 ಸ್ಪೂನು ಮೆಂತೆನ ರಾತ್ರಿನೇ ನೆನೆ ಹಾಕಿದ್ದೆ. ಹಾಗೆ ರುಬ್ಬುವಾಗ ಒಂದು ಹಿಡಿ ಅವಲಕ್ಕಿನ ಸ್ವಲ್ಪ ಹೊತ್ತು ನೆನೆ ಹಾಕಿ ಅದ್ರ ಜೊತೆಗೆ ಮಿಕ್ಸಿ ಮಾಡಿದೆ. ಯಾವುದೇ ಅನ್ನ ಏನನ್ನು ಮಿಕ್ಸಿ ಮಾಡೋಕ್ಕೆ ಹೋಗಲಿಲ್ಲ ನಾನು ಅದ್ರ ಜೊತೆಗೆ. ಸೊ ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು. ಇಲ್ಲಿ ಒಂದು ನಮ್ಮ ಮನೇಲಿ ಏನು ಮಾಡ್ತಾರೆ ಅಂತಂದರೆ ಈ ಥರ ಬೆಂಡೆಕಾಯಿ ತಂದಿಟ್ಟರೆ ಹಾಗೆ ಇಟ್ಟರೆ ಬೆಳೆದೋಗುತ್ತೆ ಅಂತ ಹೇಳಿ ಈ ಥರ ತೊಟ್ಟು ತೆಗೆದಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಸೊ ಅದನ್ನು ಕಡೆ ತೆಗೆದಿಡ್ತಾರೆ. ಹಾಗೆ ನಾನಿಲ್ಲಿ ಬೆಂಡೆಕಾಯಿ ರೆಸಿಪಿನ ಮಾಡ್ತಾಯಿದ್ದೆ. ಈ ರೆಸಿಪಿ ಮಾಡೋದು ತುಂಬಾ ಈಸಿ. ಇದಕ್ಕೆ ಫಸ್ಟ್ ನಾವೇನಿಲ್ಲ, ಬೆಲ್ಲ, ಹುಳಿ, ಉಪ್ಪು, ಒಂದು ಹಸಿಮೆಣಸಿನ್ಕಾಯಿ ಹಾಕಿ ನೀರಲ್ಲಿ ಕುದಿಯೋಕೆ ಇಟ್ಕೋಬೇಕು. ಅದು ಒಳ್ಳೆ ಕುದಿ ಬಂದಮೇಲೆ ನಾವು ಅದಕ್ಕೆ ಈ ಥರ ಬೆಂಡೆಕಾಯಿನ ಹೆಚ್ಚಾಕಿರೋದನ್ನು ಹಾಕ್ಕೊಂಡ್ರೆ ಲೋಳೆ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಕಾಯಿ ಮತ್ತು ಅರಿಶಿನ ಪುಡಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂದರೆ ಜಸ್ಟ್ 1 ಸ್ಪೂನ್ ಉದ್ದಿನಬೇಳೆ, ಹಾಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸು. ಲಾಸ್ಟಿಗೆ ಹುರ್ಕೊಂಡು ಆಗಿ ಬರುವಾಗ ನಾವು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಇಷ್ಟನ್ನು ಹುರಿದು ನಾವು ಆ ಕಾಯಿ ಹಾಕಿರುವಂಥ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ, ಸಣ್ಣ ಮಿಕ್ಸಿ ಮಾಡ್ಕೋಬೇಕು, ತುಂಬ ಸಣ್ಣ ಆಗಬೇಕು ಅದು. ಅದನ್ನು ಮಿಕ್ಸಿ ಮಾಡಿಕೊಂಡು ನಾವು ಒಳ್ಳೆ ಬೆಂದು ಬಂದಿರುವಂಥ ಈ ಬೆಂಡೆಕಾಯಿನ ಇರುತ್ತಲ್ಲ, ಸೊ ಅದಕ್ಕೆ ಹಾಕ್ಕೊಂಡು ಕುದಿಸ್ಕೊಂಡು ಲಾಸ್ಟಿಗೆ ಒಗ್ಗರಣೆ ಕೊಟ್ಟರೆ ನಮಗೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಸೊ ನಾನು ಬೆಳಗ್ಗೆ ಬೆಳಗ್ಗೆನೇ ಸಾಂಬಾರನ್ನ ಮಾಡಿದೆ, ಯಾಕಂತಂದರೆ ಮಕ್ಕಳಿಗೆ ಫ್ರೆಶ್ ಆಗಿ ಕೊಡೋಣ ಅಂತ ಹೇಳಿ. ಯಾಕಂದರೆ ನಾನು ಡೈಲಿ ಒಬ್ಬಳೇ ಇರ್ತೀನಿ, ಮಕ್ಕಳಿಗೆ ಮತ್ತು ಹಸ್ಬೆಂಡಿಗೆ ಒಂದೊಂದು ಸತಿ ಊಟ ಮಾಡ್ತಾರೆ, ಒಂದೊಂದು ಸತಿ ಊಟ ಮಾಡೋದಿಲ್ಲ ಅಂತ ಹೇಳಿ ಆದಷ್ಟು ಬೆಳಗ್ಗೆನೇ ಮಾಡೋಣ ಅಂತ ಹೇಳಿ. ಹಾಗೆ ನಾನು ಹಿಂದಿನ ದಿನಾನೂ ಇಡ್ಲಿನೇ ಮಾಡಿದ್ದೆ, ಮರುದಿನಕ್ಕೂ ಇಡ್ಲಿನೇ ಸ್ವಲ್ಪ ಹಿಟ್ಟಿತ್ತು ಅಂತ ಹೇಳಿ ಹಿಂದಿನ ದಿನ ಗಿಣ್ಣಾಲಲ್ಲಿ ಅಂದರೆ ಬೌಲಲ್ಲಿ ಇಡ್ಲಿ ಮಾಡಿದ್ದೆ. ಮರುದಿನಕ್ಕೆ ಬಾಳೆಲೆಯಲ್ಲಿ ಮಾಡೋಣ ಅಂತ ಹೇಳಿ ಈ ಥರ ಮೂಡೆ ಕೊಟ್ಟಿಗೆ ಅಂತ ಮಾಡ್ತಾರೆ, ಅದನ್ನು ಮಾಡೋಣ ಅಂತ ಹೇಳಿ ಮಾಡಿದೆ. ಬಟ್ ಏನಾಯಿತು ಅಂತಂದರೆ ಬಾಳೆಲೆ ತುಂಬ ಸಣ್ಣದಿತ್ತು, ಹಾಗಾಗಿ ಒಂದೇ ಸೈಡ್ ಕಟ್ಟಿದೆ, ಇನ್ನೊಂದು ಸೈಡಿಗೆ ಕಟ್ಟೋಕ್ಕಾಗಲಿಲ್ಲ. ಹಾಗಾಗಿ ಈ ಥರ ಈಸಿ ಆಗಲಿ ಅಂತ ಹೇಳಿ ಈ ಥರ ಗ್ಲಾಸಲ್ಲಿ ಇಟ್ಟು ಬಾಳೆಲೆನ ಕೆಳಗಡೆ ಕಟ್ಟಿದ್ದೀನಿ. ಸೊ ಅದನ್ನು ಕಟ್ಟಿದ್ದನ್ನು ಈ ಥರ ಬಾಳೆಲೆನ ಗ್ಲಾಸಲ್ಲಿಟ್ಟು ಅದ್ರ ಮೇಲ್ಗಡೆ ಈ ಥರ ಹಿಟ್ಟು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಈ ಥರ ಉಬ್ಬಿ ಬಂದಿದೆ ಹಿಟ್ಟು, ತುಂಬ ಚೆನ್ನಾಗಿ ಬಂದಿತ್ತು ಹಿಟ್ಟು. ಮರುದಿನಕ್ಕೆ ಬೆಳಗ್ಗೆಗೂ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಇದು ತುಂಬ ದಪ್ಪ ಆಗಿದ್ದರಿಂದ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಹಾಗಾಗಿ ಸೊ ನೋಡ್ತಾ ಇರ್ಬೋದು, ಈ ಥರ ಬಾಳೆಲೆನ ಬಿಡಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಎಣ್ಣೆನೂ ಹಚ್ಚಲಿಲ್ಲ, ಏನೂ ಹಚ್ಚಲಿಲ್ಲ ಈ ಬಾಳೆಲೆಗೆ, ಅಂದರೂ ಕೂಡ ಇಷ್ಟೊಂದು ಚೆನ್ನಾಗಿ ಬರ್ತಾಯಿತ್ತು. ನಾನು ಹೇಳಿದ್ನಲ್ಲ, ಅದೇ ಮೆಜರ್ಮೆಂಟಲ್ಲಿ ನೀವು ಅಕ್ಕಿನ ಉದ್ದಿನ ಬೇಳೆನ ಹಾಕ್ಕೊಂಡ್ರೆ, ಹಾಗೆ ಯಾವುದೇ ಅನ್ನ ಹಾಕದೆ ಈ ಥರ ಅವಲಕ್ಕಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮಗನ ಎಕ್ಸಾಮ್ ಇತ್ತು, ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗಿರಲಿಲ್ಲ. ಒಂದೆರಡು ಪೇಪರಲ್ಲಿ ಕ್ವಶನ್ಸ್ ಬಿಟ್ಟಿದ್ದ ಅಂತ ಹೇಳಿ ಬೇಜಾರಾಯಿತು. ಯಾಕಂತಂದರೆ ನಾನು ಬ್ಲೌಸ್ ಹೊಲಿಯೋದ್ರಲ್ಲೇ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗಾಗಿ ಈ ಕಡೆ ಬ್ಲೌಸ್ ಕೊಡಲೇಬೇಕು, ಈ ಕಡೆ ಅವನಿಗೆ ಓದಿಸ್ಲೇಬೇಕಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು, ಆದರೂ ತೊಂದರೆ ಇಲ್ಲ ಅಂತ ಹೇಳಿ ಬ್ಲೌಸ್ ಹೊಲಿತಾ ಹೊಲಿತಾನೆ ಅವನಿಗೆ ಎಕ್ಸಾಮ್ ಪ್ರಿಪೇರ್ ಮಾಡಿಸ್ತಾ ಇದ್ದೆ. ನಾನು ಮೊನ್ನೆ ತೋರಿಸಿದ್ದೆ ಬ್ಲೌಸ್ ಈ ಥರ ಬರುತ್ತೆ, ಸ್ವಲ್ಪ ಇದು ಮಾಡಿದ್ದೀನಿ ಅಂತ ಹೇಳಿ. ನಾನು ಲಾಸ್ಟ್ ಬ್ಲೌಸ್ ವರ್ಕ್ ಆದಮೇಲೆ ಒಂದು ಸತಿ ತೋರಿಸೋಣ ಅಂತ ಹೇಳಿ ಜಸ್ಟ್ ಅದು ಎಂಬ್ರಾಯ್ಡ್ರಿ ಮಾಡಿರೋ ಬ್ಲೌಸ್ ಇದು ಕಂಪ್ಲೀಟ್ ಆದಮೇಲೆ ಈ ಥರ ಬಂದಿದೆ. ನೆಕ್ಕಲ್ಲಿ ಎರಡು ಲೈನ್ ಸ್ಟೋನ್ಸ್ ಲೇಸನ್ನು ಕೊಟ್ಟಿದ್ದೀನಿ, ಸೈಡಲ್ಲಿ ಈ ಥರ ಬೀಡ್ಸ್ ವರ್ಕ್ ಕೊಟ್ಟಿದ್ದೀನಿ. ಹಾಗೆ ಸ್ಲೀವ್ಸಲ್ಲೂ ಅಷ್ಟೇ ತುಂಬ ವರ್ಕ್ ಬೇಡ ಅಂತ ಅನ್ನಿಸ್ತು, ಯಾಕಂದರೆ ಸ್ವಲ್ಪ ವರ್ಕ್ ಮಾಡೋದು ಕಷ್ಟನೇ ರೆಡಿ ಬ್ಲೌಸಿಗೆ. ಹಾಗಾಗಿ ಸ್ಲೀವ್ಸಿಗೆ ಹೈಲೈಟ್ ಆಗೋ ಥರ ಈ ಥರ ಔಟ್ಲೈನ್ ಕೊಟ್ಟಿದ್ದೀನಿ. ಹಾಗೆ ಮಧ್ಯದಲ್ಲಿ ಸ್ಟೋನು ಮತ್ತು ಮೇಲ್ಗಡೆ ಬೀಡ್ಸನ್ನು ಕೊಟ್ಟಿದ್ದೀನಿ. ಫೈನಲ್ ಲುಕ್ಕು ತುಂಬ ಚೆನ್ನಾಗಿ ಬಂತು. ಓಕೆ ಓಕೆ ಅಂತ ಅನ್ನಲ್ಲ, ತುಂಬ ಚೆನ್ನಾಗಿಯೇ ಬಂತು. ನಂಗೆ ತುಂಬ ಇಷ್ಟ ಆಯಿತು ಈ ವರ್ಕು. ಯಾರಾದರೂ ಮನೆಯಲ್ಲಿ ಆಲ್ರೆಡಿ ರೆಡಿ ಬ್ಲೌಸ್ ಇದೆ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದೇ ಪ್ಯಾಟರ್ನ್ ಆಗಬೇಕು ಅಂತ ಇಲ್ಲ, ಬೇರೆ ಬೇರೆ ಥರ ಬೀಡ್ಸ್ ಹಾಕ್ಕೊಂಡು ಮ್ಯಾಚ್ ಆಗೋ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇನ್ನೊಂದು ಬ್ಲೌಸ್ ಬಂದು ರೆಡ್ ಕಲರ್ ಬ್ಲೌಸ್ ಹೇಳಿದೆ ನಾನು, ಮೆರೂನ್ ಅಲ್ಲ ಈಚೆ ರೆಡ್ಡು ಅಲ್ಲ ಅಂತ ಹೇಳಿ ಆ ಥರ ಇತ್ತು. ಬಟ್ ನಿಮಗೆ ಕಾಣುವಾಗ ನಾನಿಲ್ಲಿ ಹೈಲೈಟ್ ಆಗಿ ಒಂದು ಥ್ರೆಡನ್ನು ಹಾಕ್ತೀನಿ ಅಂತ ಹೇಳಿದೆ. ಬಟ್ ಇದರಲ್ಲಿ ಸ್ವಲ್ಪ ಪಿಂಕ್ ಪಿಂಕ್ ಕಾಣಿಸ್ತಾ ಇದೆ, ಬಟ್ ಆ ಕಲರ್ ಇರಲಿಲ್ಲ, ಅದು ಲೈಟ್ ಕಲರ್ಗೆ ಅನಿಸುತ್ತೆ ಮೋಸ್ಟ್ಲಿ ಆ ಥರ ಕಾಣೋದು. ಸ್ವಲ್ಪ ಮೆರೂನ್ ಕಲರಲ್ಲೇ ಇತ್ತು. ಹೈಲೈಟ್ ಆಗಲಿ ಅಂತ ಹೇಳಿ ನಾನು ಹೇಳಿದ್ನಲ್ಲ, ಈ ಥರ ಸ್ಟೋನ್ ಮೇಲ್ಗಡೆ ಈ ಥರ ಹೈಲೈಟ್ ಆಗಿ ನಾವು ಥ್ರೆಡ್ ವರ್ಕನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನಿಜ ಹೇಳ್ತೀನಿ, ನನಗೆ ಈ ಒಂದು ಡಿಸೈನ್ ಇದೆಲ್ಲ ತುಂಬಾ ಇಷ್ಟ ಆಯಿತು. ಈ ಥರ ಹೈಲೈಟ್ ಕೊಟ್ಟ ಮೇಲಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಸ್ಟಮರ್ಗೂ ಖುಷಿ ಆಯಿತು. ಸೊ ನಂಗಂತೂ ಕಸ್ಟಮರ್ ಇದೇ ಥರ ಆಗಬೇಕಂತ ಹೇಳಿರಲಿಲ್ಲಲ್ಲ. ನನಗೇನಂತ ಅಂದರೆ ನಾನು ಮೇನಾಗಿ ತಲೆಯಲ್ಲಿ ಇದನ್ನೇ ಅಂತ ಇಟ್ಕೊಂಡಿರಂಗಿಲ್ಲ, ನನಗೆ ಪರ್ಫೆಕ್ಟಾಗಿ ಬರಬೇಕು ಅನ್ನೋದು ಒಂದು ತಲೆಯಲ್ಲಿರುತ್ತೆ. ಲಾಸ್ಟಿಗೆ ಹೇಗಾಗುತ್ತೋ ಅನ್ನೋ ಒಂದು ಯೋಚನೆ ಮಾಡಿ ಸೊ ಮಾಡ್ತಾ ಇರ್ತೀನಿ. ಮತ್ತು ಈ ಥರ ಲಾಸ್ಟ್ ಬಾರ್ಡ್ರ್ ಏನಿದೆಲ್ಲ ಹಿಂದ್ಗಡೆ ಬ್ಯಾಕ್ ಔಟ್ಲೈನ್ಗೆ ಈ ಥರ ತುಂಬ ಹೈಲೈಟ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಸ್ಲೀವ್ಸ್ ಮತ್ತು ಬ್ಯಾಕ್ ತೊಗೊಂಡಿದ್ದೀನಲ್ಲ, ಸೊ ಅದು ತುಂಬ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ನೆಕ್ಕನ್ನು ತುಂಬ ಗ್ರ್ಯಾಂಡ್ ಮಾಡೋಕ್ಕೆ ಹೋಗಲಿಲ್ಲ. ಸಿಂಪಲ್ ನೆಕ್ ತುಂಬ ಚೆನ್ನಾಗಿ ಕಾಣೋ ಥರ ಸೊ ಈ ಥರ ಮಾಡಿದೆ. ಇದು ಕೂಡ ಏನು ಅಂತಂದರೆ ಚೈನ್ ಸ್ಟಿಚ್ ಕೈಯಲ್ಲೇ ಹಾಕಿದ್ದು, ತುಂಬ ನೀಟಾಗಿ ಬಂತು ಕೂಡ ಇದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ನೊಂದು ಯೂಸ್ಫುಲ್ ಆಗಿರುವಂಥ ವಿಡಿಯೋ ಜೊತೆ ನೆಕ್ಸ್ಟ್ ಬರ್ತೀನಿ. So thank you.